ಓಕೆ ಮೇಡಮ್, ಈಗ ಬೈ ಎಲೆಕ್ಷನ್ ತಾವು ಅವಿರೋಧವಾಗಿ ಆಯ್ಕೆ ಆಗಿದ್ರೆ ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಎಲ್ಲರಿಗೂ ಶುಭಾಶಯ ಹೇಳೋಕ್ಕೆ ಆಸೆ ಪಡ್ತೀನಿ. ವೆಂಕಟೇಶಪ್ಪ, ರಘು, ಮಂಜುನಾಥು, ಶ್ರೀನಿವಾಸ್, ಆಮೇಲೆ ಕೃಷ್ ಕೇಶವ, ಕೃಷ್ಣಪ್ಪ, ಬಾಬು ಅವ್ರಿಗೆಲ್ಲ ಶುಭಾಶಯ ಹೇಳೋಕ್ಕೆ ಸಂತ.
ಎಲ್ಲರಿಗೂ. ಈಗ ಗೆದ್ದಿದ್ದೀರಾ, ಏನ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಮೇಡಮ್? ಸೊ ಇಲ್ಲಿ ಇಲ್ಲಿ ಚರಂಡಿ ಎಲ್ಲ ಕ- ಸಮಸ್ಯೆ ಇದೆ, ಸೊ ಅದೆಲ್ಲ ನಿವಾರಿಸ್ತೀರಾ?
ಹ್ಞೂ ಹ್ಞೂ ಸರ್.
ಹೇಳಿ.
ಅದನ್ನ ಹೇಳಿ ಮೇಡಮ್.
ಸಮಸ್ಯೆ ಇದ್ದರೂ ಕೂಡ ಬಗೆಹರಿಸ್ತೀವಿ ಸರ್.
ನಾವು ಈಗ ಸಪೋರ್ಟ್ ಮಾಡಿದ್ದಾರೆ ಊರ್ ಜನ ಎಲ್ಲ. ಸೊ ಮೇಯ್ನ್ಲಿ ಮೆಂಬರು ಮೆಂಬರ್ ಅವರಾಗಲಿ, ನಮ್ಮ ರಘುವಣ್ಣ ಆಗಲಿ, ಮತ್ತು ವೆಂಕಟೇಶ್ ಅಣ್ಣ ಆಗಲಿ, ನಮ್ಮ ಅಣ್ಣ ಮಂಜುನಾಥ್ ಅವರಾಗಲಿ, ಇವರೆಲ್ಲ ಸಪೋರ್ಟ್ ಮಾಡಿ ಅವ್ರ ಅವ್ರ ಪ್ರಕಾರ ಅವ್ರ ಮುಖಾಂತರ ನಮ್ಮಮ್ಮ ಈಗ ಏನು ಇನಾಮಿನೇಷನ್ ಆಗಿ ಮೆಂಬರ್ ಆಗಿದ್ದಾರೆ.
ಹ್ಞೂ, ಅವ್ರನ್ನ ಬಿಟ್ಬಿಟ್ಟಿದ್ದೀನಿ.
ಸೊ ಈ ಸಪೋರ್ಟ್ ಇರಲಿ, ಇದೇ ಥರ ಇದೇ ಥರ ಇರಲಿ. ನಾವು ಏನು ಈಗ ಕರ್ತವ್ಯ ಮಾಡಬೇಕು ಅದು ಮಾಡೇ ಮಾಡ್ತೀವಿ ಡೆಫಿನೆಟ್ಲಿ. ಏನೀಗ ಥರ್ಡ್ ವಾರ್ಡಲ್ಲಿ ಏನು ಈ ಥರ ನಮ್ಮ ತಂದೆ ಏನು ಮೂರು ಮುಂದುವರ್ಸ್ಕೊಂಡ್ ಬಂದಿದ್ದಾರೆ, ಅದು ಡೆಫಿನೆಟ್ಲಿ ನಾವು ಜನಗಳಿಗೆ ಪ್ರೋತ್ಸಾಹ ನೀಡೇ ನೀಡ್ತೀವಿ. ಈ ಪಾದದ ಜನಗಳಿಗೆ ನಾವು ತಲುಪೇ ತಲುಪಿಸ್ತೀವಿ.